दुनिया में महात्मा गांधी एक बहुत बड़े महान आत्मा थे। क्या इस पचहत्तर साल में हमारी जिम्मेवारी नहीं थी क्या कि पूरी दुनिया महात्मा गांधी को जाने? कोई नहीं जानता, माफ करना मुझे। पहली बार जब गांधी फिल्म बनी तब दुनिया में क्यूरियोसिटी हुई, अच्छा ये क्या कौन है।
ನಮ್ಮ ಪ್ರಧಾನಿ ಮೋದಿಯವರ ಈ ಮಾತಿನಿಂದ ದೇಶವೇ ಬೆಚ್ಚಿ ಬಿದ್ದಿದೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ರಿಚರ್ಡ್ ಅಟೆನ್ಬರೋ ಎಂಬ ಹಾಲಿವುಡ್ ನಿರ್ದೇಶಕ ಗಾಂಧಿ ಸಿನಿಮಾ ಮಾಡೋವರೆಗೂ ಮಹಾತ್ಮ ಗಾಂಧಿಯವರ ಬಗ್ಗೆ ಜಗತ್ತಿಗೆ ಏನೂ ತಿಳಿದಿರಲಿಲ್ಲ ಅಂತ ಮೋದಿಯವರು ಎ ಬಿ ಪಿ ನ್ಯೂಸ್ಗೆ ನೀಡಿದ ಈ ಸಂದರ್ಶನದಲ್ಲಿ ಹೇಳಿದ್ದಾರೆ. ಮೋದಿಯವರ ಈ ಮಾತಿನ ವಿರುದ್ಧ ಸಾಕಷ್ಟು ಟೀಕೆಗಳು, ವಿರೋಧಗಳು ಕೂಡ ಕೇಳಿ ಬರ್ತಿವೆ. ರಾಷ್ಟ್ರಪಿತನ ಬಗ್ಗೆ ಮೋದಿಯವರಿಗೆ ಇರೋ ಅಜ್ಞಾನದ ಮಟ್ಟ ಇದು ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಲೇವಡಿ ಮಾಡ್ತಿದ್ದಾರೆ. ಇದನ್ನೆಲ್ಲ ಪಕ್ಕಕ್ಕಿಡೋಣ. ಮೋದಿಯವರು ಹೇಳೋ ಹಾಗೆ ಗಾಂಧಿ ಸಿನಿಮಾ ಬರೋವರೆಗೆ ಮಹಾತ್ಮರ ಬಗ್ಗೆ ಜಗತ್ತಿಗೆ ತಿಳಿದೇ ಇರಲಿಲ್ವಾ ಅನ್ನೋ ಪ್ರಶ್ನೆಯನ್ನಿಟ್ಕೊಂಡು ಇತಿಹಾಸವನ್ನ ಕೆದಕೋಕ್ ಹೋದ್ರೆ ಮೋದಿ ಹುಟ್ಟೋದಕ್ಕೂ ಮೊದಲೇ ಗಾಂಧಿ ಜಗತ್ತಿನ ಎಂಥ ದೊಡ್ಡ ಐಕಾನ್ ಆಗಿದ್ರು ಅನ್ನೋದಕ್ಕೆ ಲೆಕ್ಕವಿಲ್ಲದಷ್ಟು ನಿದರ್ಶನಗಳು ಸಿಗ್ತವೆ. ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಗುಜರಾತ್ ರಾಜ್ಯದ ಪೋರ್ಬಂದರ್ನಲ್ಲಿ ಹುಟ್ಟಿದ ಮಹಾತ್ಮ ಗಾಂಧಿ ತಮ್ಮ ಮೂವತ್ನಾಲ್ಕನೇ ವಯಸ್ಸಿನಲ್ಲೇ ದಕ್ಷಿಣ Africa ದ ಜೊಹೆನ್ಸ್ಬರ್ಗ್ನಲ್ಲಿ ಲೀಗಲ್ ಆಫೀಸ್ ಶುರು ಮಾಡಿ ವಕೀಲಿಕೆಯನ್ನ ಪ್ರಾರಂಭಿಸಿದ್ರು. ನೆನಪಿರಲಿ, ಇಂತಹ ಸಾಹಸ ಮಾಡಿದ ಮೊದಲ ವ್ಯಕ್ತಿ ಗಾಂಧಿ. ಆಗಲೇ ಅವರು ಜಗತ್ತಿನ ಮುಂದೆ ತಮ್ಮ ವಿಶೇಷತೆಯನ್ನ ತೆರೆದಿಟ್ಟಿದ್ರು. ಅಲ್ಲಿಯೇ ವರ್ಣಭೇದ ಮತ್ತು ಜನಾಂಗೀಯ ತಾರತಮ್ಯದ ವಿರುದ್ಧ ಸತ್ಯಾಗ್ರಹ ಅನ್ನೋ ಅಹಿಂಸಾತ್ಮಕ ಅಸ್ತ್ರವನ್ನ ಜಗತ್ತಿಗೆ ಪರಿಚಯಿಸಿದ ಗಾಂಧಿಯವರು ಸಾವಿರದ ಒಂಬೈನೂರ ಆರರಲ್ಲಿ ಆ ಕಾಲಕ್ಕೆ ಸುಮಾರು ಮೂರು ಸಾವಿರ ಸತ್ಯಾಗ್ರಹಿಗಳನ್ನ ಕಲೆ ಹಾಕಿ ಜೊಹೆನ್ಸ್ಬರ್ಗ್ನ ಎಂಪೈರ್ ಥಿಯೇಟರ್ ಬಳಿ ನಡೆಸಿದ್ದ ಸತ್ಯಾಗ್ರಹ ಜಗತ್ತಿನ ಗಮನ ಸೆಳೆದಿತ್ತು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಜಾನ್ ದುಬೆ ಅವರ ನೇತೃತ್ವದಲ್ಲಿ ದಕ್ಷಿಣ Africa ದ ಹೋರಾಟಗಾರರು ಸ್ಥಾಪಿಸಿಕೊಂಡ South African Native National Congress ಸಂಘಟನೆಯು ಗಾಂಧಿಯವರ ಅಹಿಂಸೆ ಸತ್ಯಾಗ್ರಹಗಳನ್ನ ತನ್ನ ಅಡಿಪಾಯವಾಗಿ ಸ್ವೀಕರಿಸಿತ್ತು ಅನ್ನೋದು ಗಾಂಧಿಯವರನ್ನ ಜಗತ್ತು ಹೇಗೆ ಸ್ವೀಕರಿಸಿತ್ತು ಅನ್ನೋದಕ್ಕೆ ಸಾಕ್ಷಿ. ಇನ್ನು ಸಾವಿರದ ಒಂಬೈನೂರ ಹದಿನೈದರಲ್ಲಿ ದಕ್ಷಿಣ Africa ದಿಂದ ಭಾರತಕ್ಕೆ ಮರಳಿದ ನಂತರ ದೇಶದ ಸ್ವಾತಂತ್ರ್ಯ ಚಳವಳಿಗೆ ತನ್ನನ್ನು ತಾನು ತೆತ್ತುಕೊಂಡು ಗೋಡ್ಸೆ ಎಂಬ ಕಿರಾತಕನ ಗುಂಡೇಟಿಗೆ ಹುತಾತ್ಮರಾಗುವವರೆಗೆ ಮಹಾತ್ಮ ಗಾಂಧಿ ದೇಶದ ಚರಿತ್ರೆಯೊಟ್ಟಿಗೆ ಬೆಸೆದು ಹೋಗ್ತಾರೆ. ಮೋದಿ ಉಲ್ಲೇಖಿಸಿದ ರಿಚರ್ಡ್ ಅಟೆನ್ಬರೋ ನಿರ್ದೇಶನದ ಗಾಂಧಿ ಚಿತ್ರ ಬರೋದಕ್ಕೂ ಐವತ್ತು ವರ್ಷಗಳ ಮೊದಲೇ ಗಾಂಧಿ ಹೆಸರು ಜಗತ್ತಿನ ನಾನಾ ಭಾಗಗಳಲ್ಲಿ ಪ್ರತಿಧ್ವನಿಸುತ್ತಿತ್ತು. ಅದಕ್ಕೆ ಸಾಕ್ಷಿಗಳು ಇಲ್ಲಿವೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಜರ್ಮನಿಯ ಬರ್ಲಿನೇರ್ ಇಲ್ಸ್ಟ್ರೇಟ್ ಝೀಟಿಂಗ್ ಅನ್ನೋ ಪತ್ರಿಕೆಯಲ್ಲಿ ಚರಕದೊಂದಿಗೆ ಇರೋ ನಗುಮುಖದ ಗಾಂಧಿ ಹಾಗೂ ಸಾರ್ವಜನಿಕ ಸಭೆಯ ಫೋಟೋವನ್ನ ಮುಖಪುಟದಲ್ಲಿ ಪ್ರಕಟಿಸಿತ್ತು. ಅಂತಾರಾಷ್ಟ್ರೀಯ ಖ್ಯಾತಿಯ ಪತ್ರಿಕೆ ಟೈಮ್ ಸಾವಿರದ ಒಂಬೈನೂರ ಮೂವತ್ತರ ಮಾರ್ಚ್ ಮೂವತ್ತೊಂದರ ಸಂಚಿಕೆಯ ಮುಖಪುಟದಲ್ಲಿ ಗಾಂಧಿಯವರ ಚಿತ್ರವನ್ನ ಪ್ರಕಟಿಸಿತ್ತು. ಸಾವಿರದ ಒಂಬೈನೂರ ಮೂವತ್ತೊಂದರ ಜನವರಿ ಐದರ ಸಂಚಿಕೆಯಲ್ಲಿ ಗಾಂಧಿಯನ್ನ ವರ್ಷದ ವ್ಯಕ್ತಿ ಅಂತ ಗುರುತಿಸಿ ಮುಖಪುಟದಲ್ಲಿ ಅವರ ಭಾವಚಿತ್ರವನ್ನ ಪ್ರಕಟಿಸಿತು.
ನೂರ ಎಂಬತ್ತೇಳು ವರ್ಷಗಳ ಇತಿಹಾಸವಿರೋ ಬರ್ಲಿಂಗ್ಟನ್ನ the Hawk I ಪತ್ರಿಕೆ ಸಾವಿರದ ಒಂಬೈನೂರ ಮೂವತ್ತೊಂದರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರ ಸಂಚಿಕೆಯಲ್ಲಿ ಜಗತ್ತಿನಲ್ಲಿ ಅತಿ ಹೆಚ್ಚು ಚರ್ಚಿತ ವ್ಯಕ್ತಿ ಎಂಬ ಶೀರ್ಷಿಕೆಯೊಂದಿಗೆ ಗಾಂಧಿಯವರ ಪರಿಚಯವನ್ನ ಪ್ರಕಟಿಸಿತ್ತು. ಸಾವಿರದ ಒಂಬೈನೂರ ಮೂವತ್ತೊಂದರ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಇಂಗ್ಲೆಂಡಿನ ಕ್ಯಾನಿಂಗ್ ಟೌನ್ನಲ್ಲಿ ವಿಶ್ವವಿಖ್ಯಾತ ನಟ charlie chaplin ಗಾಂಧಿಯವರನ್ನ ಭೇಟಿಯಾದರು. ಡಾಕ್ಟರ್ ಕಟಿಯಾಲ್ ಅವರ ನಿವಾಸದಲ್ಲಿ ನಡೆದ ಈ ಭೇಟಿಯ ಸಂದರ್ಭದಲ್ಲಿ ಸುಮಾರು ಹತ್ತು ಸಾವಿರ ಮಂದಿ ನೆರೆದಿದ್ರು ಅಂತ ಸ್ಥಳೀಯ ಪತ್ರಿಕೆಗಳು ಈ ವಿಶೇಷ ಭೇಟಿಯನ್ನ ವರದಿ ಮಾಡಿದ್ವು. ಸ್ಟ್ಯಾನ್ಫರ್ಡ್ ಎಕ್ಸ್ಪ್ರೆಸ್ ಬ್ರಿಟನ್ನಿನ ಜನರಿಗೆ ಈ ಭೇಟಿಯ ಕುರಿತು ಮಾಹಿತಿ ದೊರೆತಿತ್ತು, ಆದರೆ ಸಮಯ ತಿಳಿದಿರಲಿಲ್ಲ. ಈ ಇಬ್ಬರು ವಿಶ್ವವಿಖ್ಯಾತರನ್ನ ನೋಡೋದಕ್ಕಾಗಿ ಡಾಕ್ಟರ್ ಕಟಿಯಾಲ್ ಅವರ ಮನೆಯ ಹೊರಗೆ ಸಂಜೆ ಐದು ಗಂಟೆಗೆ ಜನರು ನೆರೆಯಲಾರಂಭಿಸಿದ್ರು. ಜನರನ್ನ ನಿಯಂತ್ರಿಸುವುದು ಹರಸಾಹಸವಾಗಿತ್ತು ಅಂತ ವರದಿ ಮಾಡಿತ್ತು. ಈ ಭೇಟಿಯ ಕುರಿತು charlie chaplin, ನಮ್ಮ ಭೇಟಿಗಾಗಿ ನಿಗದಿಯಾಗಿದ್ದ ಹನ್ನೆರಡು ಅಡಿ ಅಳತೆಯ ಮೇಲ್ಮಹಡಿಯ ಕೊಠಡಿಯಲ್ಲಿ ಮಹಾತ್ಮ ಗಾಂಧಿ ಅವರಿಗಾಗಿ ನಾನು ಕಾಯುತ್ತಾ ಕೂತಿರುವಾಗ ಅವರ ಜೊತೆ ಏನೆಲ್ಲ ಮಾತಾಡಬೇಕು ಅಂತ ಯೋಚಿಸ್ತಿದ್ದೆ. ಅವರನ್ನ ಜೈಲಿಗೆ ಹಾಕಿದ್ದು, ಉಪವಾಸ ಸತ್ಯಾಗ್ರಹ ಮಾಡಿದ್ದು, ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸಿದ್ರ ಬಗ್ಗೆ ಕೇಳಿದ್ದೆ ಅಂತ ಹೇಳಿದ್ರು. ತಮ್ಮ ಆತ್ಮಚರಿತ್ರೆಯಲ್ಲೂ ಈ ಭೇಟಿಯನ್ನ ಬಣ್ಣಿಸಿದ್ದಾರೆ. ಫ್ರೆಂಚ್ ನಾಟಕಕಾರ ಕಾದಂಬರಿಕಾರನಾದ romain rolland ಗಾಂಧಿಯವರು ಹೊರತರುತ್ತಿದ್ದ ಯಂಗ್ india ದ ಫ್ರೆಂಚ್ ಆವೃತ್ತಿಗೆ ಬರೆದ ಮುನ್ನುಡಿಯಲ್ಲಿ, ಒಂದು ವೇಳೆ ಕ್ರಿಸ್ತನನ್ನ ಶಾಂತಿಯ ರಾಜಕುಮಾರ ಅನ್ನೋದಾದ್ರೆ ಗಾಂಧಿ ಕೂಡ ಈ ಅಮೂಲ್ಯ ಗೌರವಕ್ಕೆ ಪಾತ್ರರಾಗೋದಕ್ಕೆ ಯಾವುದೇ ರೀತಿಯಲ್ಲೂ ಕಡಿಮೆ ಇಲ್ಲ ಅಂತ ಹೋಲಿಸಿದ್ರು. ವಿಶ್ವವಿಖ್ಯಾತ ವಿಜ್ಞಾನಿ, ನೊಬೆಲ್ ಪುರಸ್ಕೃತ ಭೌತಶಾಸ್ತ್ರಜ್ಞ, ಮಾನವತಾವಾದಿ albert einstein ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಗಾಂಧಿ ಕುರಿತು, ನಮ್ಮ ಕಾಲದ ಯಾವುದೇ ರಾಜಕಾರಣಿಗಿಂತ ಹೆಚ್ಚು ತಿಳುವಳಿಕೆ ನೀಡೋ ಚಿಂತನೆಗಳು ಗಾಂಧಿಯವರದ್ದು ಅಂತ ನಾನು ಬಲವಾಗಿ ನಂಬಿದ್ದೇನೆ. ಅವರ ನಿಲುವನ್ನ ಅನುಸರಿಸಿ ನಾವು ಸಾಗಬೇಕು ಅಂತ ಗಾಂಧಿ ನಡೆ ಮತ್ತು ನುಡಿಗಳನ್ನ ಮೆಚ್ಚಿ ಬರೆದಿದ್ದರು. ಸಾವಿರದ ಒಂಬೈನೂರ ಐವತ್ತೆಂಟರ ಜನವರಿ ಮೂವತ್ತರಂದು, ಅಂದ್ರೆ ಗಾಂಧಿ ನಿಧನರಾಗಿ ಹತ್ತು ವರ್ಷಗಳ ಬಳಿಕ Martin Luther King Junior Hindustan Times ಪತ್ರಿಕೆಗೆ ಬರೆದ ಲೇಖನದಲ್ಲಿ, ಅಲಬಾಮಾದ ಮಾಂಟ್ಗೋಮೇರಿಯಲ್ಲಿ ಜನಾಂಗೀಯ ಪ್ರತ್ಯೇಕತೆಯ ವಿರುದ್ಧದ ನಮ್ಮ ಹೋರಾಟದಲ್ಲಿ ಗಾಂಧಿಯವರ ಅಹಿಂಸೆಯ ವಿಧಾನ ಮತ್ತು ಕ್ರಿಶ್ಚಿಯನ್ ಧರ್ಮದ ಪ್ರೀತಿಯು ಘನತೆ ಮತ್ತು ಸ್ವಾತಂತ್ರ್ಯಕ್ಕಾಗಿ ನಿಗ್ರೋಗಳು ನಡೆಸ್ತಿರೋ ಹೋರಾಟಕ್ಕೆ ಅತ್ಯುತ್ತಮ ಅಸ್ತ್ರವಾಗಿದೆ ಅನ್ನೋದನ್ನ ನಾನು ಆರಂಭಿಕ ಹಂತದಲ್ಲೇ ಕಂಡುಕೊಂಡೆ. ಗಾಂಧಿವಾದವು ಅಮೆರಿಕಾದಲ್ಲಿನ ಜನಾಂಗೀಯ ಸಮಸ್ಯೆಗೆ ಪರಿಹಾರವಾಗಬಹುದು ಅಂತ ನಂಬಿದ್ದೆ ಅಂತ ಬರೆದಿದ್ರು. ಸ್ವಾತಂತ್ರ್ಯದ ಹೊಸ್ತಿಲಲ್ಲಿದ್ದ ಭಾರತ ವಿಶ್ವಾದ್ಯಂತ ಗಮನ ಸೆಳೆದಿದ್ದ ಗಾಂಧಿ ನೇತೃತ್ವದ ಹೋರಾಟವನ್ನ ತಮ್ಮ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲು ಅಮೆರಿಕದ ಪ್ರಸಿದ್ಧ ಫೋಟೋಗ್ರಫರ್ ಬರ್ಕ್ವೈಟ್ ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರಲ್ಲಿ ಭಾರತಕ್ಕೆ ಬಂದರು. ಗಾಂಧಿಯನ್ನ ಅತ್ಯಂತ ಹತ್ತಿರದಿಂದ ನೋಡಿದ ಬರ್ಕ್ವೈಟ್ ತಮ್ಮ ಅನುಭವಗಳನ್ನ ಪುಸ್ತಕದ ರೂಪದಲ್ಲಿ ಹಂಚಿಕೊಂಡ್ರು. ಅಮೆರಿಕದ ಬರ್ಕ್ವೈಟ್ ರೀತಿಯ ಖ್ಯಾತ ಫೋಟೋಗ್ರಫರ್ ಜರ್ನಲಿಸ್ಟ್ಗಳು ಗಾಂಧಿಯವರ ಒಂದು ಫೋಟೋಕ್ಕಾಗಿ, ಅವರ ಸಂದರ್ಶನಕ್ಕಾಗಿ ಭಾರತಕ್ಕೆ ದೌಡಾಯಿಸಿ ಬರ್ತಿದ್ರು. ಗಾಂಧಿಯವರು ತಮ್ಮ ಜೀವನದ ಕಟ್ಟಕಡೆಯ ಸಂದರ್ಶನವನ್ನ ಕೊಟ್ಟಿದ್ದು ಕೂಡ ಇದೇ ಬರ್ಕ್ವೈಟ್ ಅವರಿಗೆ. ಆ ಸಂದರ್ಶನದ ಬಗ್ಗೆ ಬರ್ಕ್ವೈಟ್ ಹೀಗೆ ಉಲ್ಲೇಖಿಸಿದ್ದಾರೆ: ನಾನು ನೂರ ಇಪ್ಪತ್ತೈದು ವರ್ಷ ಬದುಕ್ತೀನಿ ಅಂತ ನೀವು ಯಾವಾಗಲೂ ಹೇಳ್ತಿರ್ತೀರಿ, ಯಾವ ಭರವಸೆಯಿಂದ ಹಾಗೆ ಹೇಳ್ತೀರಿ ಅಂದೆ. ಈ ಪ್ರಶ್ನೆಗೆ ಗಾಂಧಿಯವರು ನೀಡಿದ ಉತ್ತರಕ್ಕೆ ನಾನು ಬೆಚ್ಚಿ ಬಿದ್ದೆ. ಅವ್ರು ಹೇಳಿದ್ರು, I have lost the hope. ಯಾಕೆ ಹೀಗೆ ಅಂತ ಕೇಳಿದೆ. ಗಾಂಧಿ ಹೇಳಿದ್ರು, ಯಾಕಂದ್ರೆ ಈ ಜಗತ್ತಿನಲ್ಲಿ ಏನೇನೋ ಭಯಂಕರವಾದದ್ದೆಲ್ಲ ಆಗ್ತಿದೆ, ಅಂಧಕಾರ ಹುಚ್ಚಾಟಗಳು ತುಂಬಿದ ಈ ಜಗತ್ತಿನಲ್ಲಿ ನಾನು ಬದುಕೋಕೆ ಇಷ್ಟಪಡೋದಿಲ್ಲ, ನನಗೆ ಬದುಕೋ ಆಸೆ ಇಲ್ಲ ಎಂದರು. ಇದಾದ ಕೆಲವೇ ನಿಮಿಷಗಳಲ್ಲಿ ಗಾಂಧಿ ಹಂತಕ ಗೋಡ್ಸೆಯ ಗುಂಡೇಟಿಗೆ ಬಲಿಯಾದರು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ದೇಶದೆಲ್ಲೆಡೆ ಗಾಂಧಿಯವರ ಚಿತಾಭಸ್ಮವನ್ನ ನದಿಗಳಲ್ಲಿ ವಿಸರ್ಜಿಸಿದಂತೆ ಉಗಾಂಡ ದೇಶವು ಗಾಂಧಿಯವರ ಚಿತಾಭಸ್ಮದ ಅಂಶವನ್ನ ಕೊಂಡೊಯ್ದು ಜಿಂಗಾ ಬಳಿ ನೈಲ್ ನದಿಯಲ್ಲಿ ವಿಸರ್ಜಿಸಿತು. ಅಲ್ಲಿ ಗಾಂಧಿ ಸ್ಮಾರಕವನ್ನು ನಿರ್ಮಾಣ ಮಾಡಲಾಯಿತು. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಅಮೆರಿಕದ ಸ್ಟ್ಯಾನ್ಲಿ ನೀಲ್ ನಿರ್ದೇಶನದಲ್ಲಿ ಮಹಾತ್ಮ ಗಾಂಧಿ ಇಪ್ಪತ್ತನೇ ಶತಮಾನದ ಪ್ರವಾದಿ ಎಂಬ ಹೆಸರಿನ ಸಾಕ್ಷ್ಯಚಿತ್ರ ನಿರ್ಮಾಣವಾಯಿತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಫ್ರೆಡಾ ಬ್ರಿಲಿಯಂಟ್ ರೂಪಿಸಿದ ಗಾಂಧಿಯವರ ಶಿಲ್ಪವೊಂದು ಬ್ರಿಟನ್ನಿನ ಪ್ರಧಾನಿ ಹೆರಾಲ್ಡ್ ವಿಲ್ಸನ್ ಅವರಿಂದ ಅನಾವರಣಗೊಂಡಿತು. ಇಂದು ಆರು ಖಂಡಗಳ ಇಪ್ಪತ್ತೇಳು ದೇಶಗಳಲ್ಲಿ ಮಹಾತ್ಮ ಗಾಂಧಿ ಹೆಸರಿನ ರಸ್ತೆಗಳಿವೆ ಅಂದರೆ ಗಾಂಧಿಯವರ ವ್ಯಕ್ತಿತ್ವ ಮತ್ತು ಅವರ ಹೋರಾಟದ ಶೈಲಿ ಈ ಜಗತ್ತನ್ನ ಪ್ರಭಾವಿಸಿದ್ದಕ್ಕೆ ಸಾಕ್ಷಿ. ಮೋದಿಯವರ ಹೇಳಿಕೆ ಪ್ರಜ್ಞಾಪೂರ್ವಕವಾಗಿ ಗಾಂಧಿಯನ್ನ ಉಪೇಕ್ಷೆ ಮಾಡಿದರ ಫಲವೋ ಅಥವಾ ನಿಜಕ್ಕೂ ಇದು ಅವರ ಅಜ್ಞಾನವೋ ಅಥವಾ ಇದು ಕೂಡ ಜನರ ಗಮನವನ್ನ ಬೇರೆಡೆಗೆ ಸೆಳೆಯೋ ಪ್ರಯತ್ನವೋ ತಿಳಿಯದು. ಆದರೆ ಈ ಹೇಳಿಕೆ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ವಿದ್ಯಾರ್ಥಿಯಾದ ಮೋದಿಯವರ ತಿಳುವಳಿಕೆ ಮಟ್ಟವನ್ನ ತೋರಿಸ್ತಿರೋದು ಮಾತ್ರ ಸತ್ಯ. ಅಂದಹಾಗೆ ಸ್ವತಃ ಮೋದಿಯವರು ತಮ್ಮದೊಂದು ಭಾಷಣದಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್ ಅವರಿಗೆ ಗಾಂಧಿ ಚಿಂತನೆಗಳು ಪ್ರೇರಣೆಯಾಗಿದ್ವು ಅಂತ ಹೇಳಿದ್ರು. ಅವರು ಗಾಂಧಿ ಚಿಂತನೆಯಿಂದ ಪ್ರಭಾವಿತರಾಗಿದ್ರು ಅಂತ ಮೋದಿಯವರೇ ಹೇಳಿದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡ ಗಾಂಧಿ ಸಿನಿಮಾ ಬರೋದಕ್ಕೂ ಒಂದೂವರೆ ದಶಕ ಮೊದಲೇ ಗಾಂಧಿ ರೋಲ್ ಮಾಡೆಲ್ ಆಗಿದ್ರು ಅನ್ನೋದನ್ನ ಮೋದಿ ಅವರೇ ಒಪ್ಪಿಕೊಂಡಂತಾಯ್ತಲ್ವೇ.